ಸಹಕಾರ ಸಂಘಗಳಲ್ಲಿ ಯಾವುದೇ ರಾಜಕೀಯ ತರಬಾರದು. ಪಕ್ಷ ಭೇದ ಮರೆತು ಸಾರ್ವಜನಿಕರ ಹಿತದೃಷ್ಟಿ, ರೈತರ ಹಿತದೃಷ್ಟಿಯಿಂದ ಸೊಸೈಟಿಗಳ ಅಭಿವೃದ್ಧಿಗೆ ಕೈ ಜೋಡಿಸಬೇಕು. ಸಾಗರ ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಇತ್ತೀಚೆಗೆ ಒಂದು ಕಡೆ ರಾಜಕಾರಣದಿಂದ ದಾರಿ ತಪ್ಪುತ್ತಾ ಇವೆ. ಅಧಿಕಾರದಿಂದ ದಿಕ್ಕು ತಪ್ಪಿಸುವ ಕಾರ್ಯ ಆಗಬಾರದು ಎಂದು ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು ಮಾತನಾಡಿದರು. ಹನ್ನೊಂದು ಸದಸ್ಯರನ್ನು ಹೊಂದಿದ ಆನಂದಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಹತ್ತು ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಪರಿಶಿಷ್ಟ ಜಾತಿಗೆ ಮೀಸಲಿದ್ದ ಒಂದು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಗುಡುವಿ ಮಂಜಪ್ಪ ಕೃಷ್ಣಮೂರ್ತಿ ವಿರುದ್ಧ ಜಯಗಳಿಸಿದ್ದರು. ಜಯಗಳಿಸಿದ ಗುಡುವಿ ಮಂಜಪ್ಪನವರಿಗೆ ಅಭಿನಂದಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು, ಆಡಳಿತವಿರುವವರು, ಡಿಸಿಸಿ ಬ್ಯಾಂಕ್ ಚುಕ್ಕಾಣಿ ಹಿಡಿದವರು, ಶಿವಮೊಗ್ಗ ಡೈರೆಕ್ಟ್ ಆದವರು ಈ ಸೊಸೈಟಿಯನ್ನು ಹಾಳು ಮಾಡುವ ಹುನ್ನಾರ, ದಿಕ್ಕು ತಪ್ಪಿಸುವ ಹುನ್ನಾರ ನಡೆಸಿದ್ದರು. ಆದರೆ ಅದಾಗಲಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಾಪ್ಕಾಮ್ಸ್ ನಿರ್ದೇಶಕರಾದ ನಾರಾಯಣಪ್ಪ, ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರಾದ ಮಂಜುನಾಥ್ ಮುರ್ಕಟ್ಟೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೋಹನ್ ಕುಮಾರ್, ಪರಮೇಶ್ ಕಣ್ಣೂರು ಇನ್ನಿತರರು ಉಪಸ್ಥಿತರಿದ್ದರು.
ನೂತನವಾಗಿ ಈಗ ನಮ್ಮ ಆನಂದಪುರ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆಯಾದಂಥ ನಮ್ಮ ಹಿರಿಯರಂಥ ಹುಡುಗ ಮಂಜಣ್ಣನವರು, ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ್ದು ಹೋದ ಬಾರಿ ಚುನಾವಣೆ ಆಗಬೇಕಾಗಿತ್ತು. ಈ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ, ಆಡಳಿತ ಮಾಡೋಂಥ ಕೆಲವೊಂದು ಕಡೆ ಒತ್ತಡದಿಂದ ಒಂದು ವರ್ಷಗಟ್ಟಲೆ ಮುಂದುವರಿಸಿ ಏನೇನೋ ಮಾಡಿ ಅಂತೂ ಒಂದು ಚುನಾವಣೆಯನ್ನು ವೇಳಾಪಟ್ಟಿ ಪ್ರಕಟ ಮಾಡಿದ್ರು. ಅದರಲ್ಲಿ ನಾವು ಅಪ್ಲಿಕೇಶನ್ ಹಾಕಿ ಸುಮಾರು ಹತ್ತು ನಿರ್ದೇಶಕರ ಅವಿರೋಧ ಆಯಿತು. ಒಂದು ಎಸ್ ಸಿ ಕ್ಷೇತ್ರದಿಂದ ನಮ್ಮ ಗುರುವೇ ಮಂಜಣ್ಣನವರು, ಆಮೇಲೆ ಅದಕ್ಕೆ ಮತ್ತೊಬ್ಬರು ಕಾಂಗ್ರೆಸ್ ಬೆಂಬಲಿತ ಒಬ್ಬರು ಅಭ್ಯರ್ಥಿ ಹಾಕಿದ್ರು. ಅದಕ್ಕೆ ಇದರಲ್ಲಿ ಪಕ್ಷ ಪಾರ್ಟಿ ಇರಲ್ಲ, ಆದರೆ ಎಲ್ಲ ಹನ್ನೊಂದಕ್ಕೂ ಹಾಕಕ್ಕೆ ನೋಡಿದ್ರು. ಆದರೆ ಯಾರೂ ಅದಕ್ಕೆ ಸೊಸೈಟಿ ಒಳಗೆ ಈ ಥರ ರಾಜಕಾರಣ ಸರಿಯಿಲ್ಲ ಅಂತ ಹಾಕಿಲ್ಲ. ಆದರೂ ಒತ್ತಾಯಪೂರ್ವಕವಾಗಿ ಇದೊಂದು ಕ್ಷೇತ್ರಕ್ಕೆ ಹಾಕಿದ್ರು ಕಾಂಗ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನ. ಅವರು ಇವತ್ತು ನಮ್ಮ ಮಂಜಣ್ಣನವರು ಬಹಳ ವೋಟಿಂಗ್ ಆಗಿರೋದು ಮೂವತ್ತೈದು ಓಟ್ ಇತ್ತು, ಅದರಲ್ಲಿ ಇಪ್ಪತ್ತೊಂಬತ್ತು ಓಟ್ ಆಗಿತ್ತು. ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೇಳು ಓಟು ನಮ್ಮ ಅಭ್ಯರ್ಥಿಗೆ ಬಿದ್ದಿದೆ. ಹಾಗಾಗಿ ಆ ಅಷ್ಟು ಓಟ್ ತಗೊಂಡು ಗೆದ್ದಿದ್ದಾರೆ. ಎಲ್ಲೋ ಒಂದು ಕಡೆ ಸೊಸೈಟಿ ಮುಚ್ಚೋದಂಥ ಸೊಸೈಟಿನ ಇವತ್ತು ಆನಂದಪುರದಲ್ಲಿ ಸುಮಾರು ಹತ್ತು ವರ್ಷ, ಈಗ ಹನ್ನೊಂದನೇ ವರ್ಷ. ಅದನ್ನು ನಾವು ಎಲ್ಲೋ ಒಂದು ಕಡೆ ಹಂತ ಹಂತವಾಗಿ ಹಂತ ಹಂತವಾಗಿ ರೈತರಿಗೆ ಉಚಿ ಬಡ್ಡಿ ರಹಿತ ಸಾಲವನ್ನು ಕೊಟ್ಟು, ಸಣ್ಣ ಪುಟ್ಟ ಕ ವಾಣಿಜ್ಯ ಸಾಲವನ್ನು ಕೊಟ್ಟು ಏನೋ ಒಂದು ಡೆವಲಪ್ಮೆಂಟ್ ಮಾಡ್ತಾ ಬಂದಿದ್ದಾರೆ ನಾವು ಇವರೆಲ್ಲರ ಸಹಕಾರದಿಂದ. ಹಿಂದಿನ ಡೈರೆಕ್ಟರ್ಗಳು ಸಹ ಈಗಲೂ ಸಹ ಈಗ ಹನ್ನ ಹತ್ತು ಜನ ಆಯ್ಕೆ ಆಗಿದ್ರು ಸಹ ಮುಂದಿನ ದಿನಗಳಲ್ಲಿ ಸಹ ಇವರ ಎಲ್ಲರ ಸಹಕಾರದಿಂದ ಸೊಸೈಟಿನ ಒಂದು ಒಂದೆಲ್ಲ ಒಂದು ಕಡೆ ಒಂದು ಉತ್ತಮ ಮಟ್ಟಕ್ಕೆ ಒಯ್ಯುವಂಥ ಕೆಲಸ ಮಾಡಬೇಕು. ಆದರೆ ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ವರ್ಷದ ಹಿಂದೆ ಎಲ್ಲ ಸೊಸೈಟಿಯ ಚುನಾವಣೆಗಳು ನಡೆದವು. ಆದರೆ ನಮ್ಮ ಸೊಸೈಟಿ ಚುನಾವಣೆ ನಡೆಯೋಕ್ಕೆ ಬಿಡಲ್ಲ. ಸುಮಾರು ಒಂದು ವರ್ಷದಿಂದ ಎಲ್ಲೋ ಒಂದು ಕಡೆ ಹೋರಾಟ ಮಾಡಿ ಏನೋ ಮಾಡಿ ಒತ್ತಡ ಹಾಕಿ ಅಂತ ಒಂದು ಆಯಿತು.
ನಮಗೆ ಲೋನು, ಕ್ರಾಪ್ ಲೋನ್ ರೈತರು ಕಟ್ಟಿದರೆ ಅದನ್ನು ಆರಾರು ತಿಂಗಳುಗಟ್ಟಲೆ ರಿನ್ಯೂವಲ್ ಮಾಡಿಲ್ಲ. ಅದು ತಮಗೂ ಗೊತ್ತಿದೆ. ಇದಕ್ಕೆ ಈಗಲೂ ಸಹ ಕಟ್ಟಿದೆ, ಇನ್ನೂ ಒಂದು ಒಂದು ತಿಂಗಳ, ಒಂದೂವರೆ ಎರಡು ತಿಂಗಳಾಯಿತು, ಇನ್ನೂ ರಿನ್ಯೂವಲ್ ಮಾಡಿಕೊಟ್ಟಿಲ್ಲ. ಕೇಳೋಣ ಅಂದರೆ ನಮ್ಮ ಬಾಡಿ ಇಲ್ಲ, ಅಧಿಕಾರಿಗಳು ಕೇಳಿದ್ರೆ ಇಲ್ಲ ಅದು ಇದು ಅಂತ ಕತೆ ಹೇಳ್ತಿದ್ರು. ಹಾಗಾಗಿ ಭಾಳ ತೊಂದರೆ ಆಯಿತು ರೈತರಿಗೆ. ಆದರೆ ಇದೆಲ್ಲ ಯಾಕೆಂದರೆ, ಇದು ಯಾಕೆ ನಾವು ಆಡಳಿತ ಇದ್ದಂಥವರಿಗೆ, ಈ ಡಿ ಸಿ ಸಿ ಬ್ಯಾಂಕಿನ ಚುಕ್ಕಾಣಿ ಹಿಡಿದಂಥವರಿಗೆ ಯಾಕೆ ಇದನ್ನು ಶಿವಮೊಗ್ಗ ಡೈರೆಕ್ಟರ್ ಆದಂಥವ್ರಿಗೆ ಯಾಕೆ ಇದನ್ನು ಹೇಳ್ತಾರೆ ಒತ್ತಿ ಅಂದರೆ, ನಾವು ಹತ್ತು ವರ್ಷ ಈ ಸೊಸೈಟಿಯನ್ನು ನಡೆಸಿ ಬಂದಂಥವ. ಅದು ಎಲ್ಲವೂ ಸಹ ಕ್ರಾಪ್ ಲೋನ್ ಕಟ್ಟಿದರೆ ಒಂದೇ ದಿವಸದಲ್ಲಿ, ಎರಡು ದಿವಸದಲ್ಲಿ ರಿನ್ಯೂವಲ್ ಆಗಿ ಬರೋಂಥದ್ದು ವಾಪಸ್ಸು.
ವಾಪಸ್.
ಆದರೆ ಇವತ್ತು ಆ ಮೂರು ಮೂರು ತಿಂಗಳುಗಟ್ಟಲೆ ಆಗಲ್ಲ ಅಂದರೆ ಏನು ಉದ್ದೇಶ? ಎಲ್ಲೋ ಒಂದು ಕಡೆ ಈ ಸೊಸೈಟಿನ ಹಾಳು ಮಾಡೋ ಹುನ್ನಾರ, ದಿಕ್ತಪ್ಸ ಅಂತ ಹುನ್ನಾರ ನಡೆಸಿದರು. ಆದರೆ ಆಗಿಲ್ಲ. ಇದಕ್ಕೆ ಯಾರೂ ಸಾಗ ಸೇರ್ದಾರರು ಸಹ ಸಹಕಾರ ಕೊಟ್ಟಿಲ್ಲ, ಯಾರು ಸಾರ್ವಜನಿಕರು ಸಹಕಾರ ಕೊಟ್ಟಿಲ್ಲ.
ಸಾಕು.
ಇವತ್ತು ನಿಮ್ಮನ್ನ ಯಾವ ಕುತಂತ್ರಕ್ಕೂ ಸಹ ಬಗ್ಗಲ್ಲ ಅನ್ನೋದಕ್ಕೆ, ಯಾವುದು ಕಿವಿ ಕೊಡಲ್ಲ ಅನ್ನೋದಕ್ಕೆ, ನಿಮ್ಮ ಅಧಿಕಾರಕ್ಕಾಗಲಿ ಯಾವ ಕುತಂತ್ರಕ್ಕೂ ಜಗ್ಗಲ್ಲ ಅನ್ನೋದಕ್ಕೆ ಇವತ್ತಿನ ರಿಸಲ್ಟು, ಮೊನ್ನಿನ ನಮ್ಮ ವಿರೋಧ ಆಯ್ಕೆ ಆಗೋಕ್ಕೆ ಆದಂಥ ರಿಸಲ್ಟು ಇವೆಲ್ಲವೂ ಸಾಕ್ಷಿಯಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಸಹ ಅಧಿಕಾರ ಇದ್ದಂಥವ್ರು ಈ ಈ ಸೊಸೈಟಿಗೆ ಪಕ್ಷ ಭೇದ ಮರೆತು ಇದನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ ಇದಕ್ಕೆ ಕೈ ಜೋಡಿಸ್ಬೇಕು. ಯಾಕಂದರೆ ಇದರಲ್ಲಿ ಈ ಈ ಸಹಕಾರ ಸಂಘದಲ್ಲಿ ಯಾವುದೇ ರೀತಿಯಲ್ಲಿ ರಾಜಕೀಯವಾಗಿ ತರಬಾರ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಇಡೀ ಸಾಗರ ತಾಲೂಕಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘಗಳು ಅಂದರೆ ಎಲ್ಲೋ ಒಂದು ಕಡೆ ರಾಜಕಾರಣ ಬೆರೆತು ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದಂಗೆ ಕಾಣ್ತಾ ಇದೆ ಅದು. ಹಾಗಾಗಿ ಆ ಆ ರೀತಿ ಆಗಬಾರ್ದು. ಹಿಂದೆ ಯಾವ ರೀತಿ ಈ ಈ ಸಹಕಾರ ಸಂಘಗಳನ್ನು ಸಾಕಷ್ಟು ಜನ ಪಾಪ ಕಟ್ಟಿ ಬೆಳೆಸಿ ಬಂದಾರೆ. ಅಂಥ ಸಂಘಗಳು ಹಾಳಾಗಬಾರ್ದು. ಯಾರೋ ಎಲ್ಲ ಒಂದು ಕಡೆ ಇವತ್ತು ನನಗೆ ಅಧಿಕಾರ ಸಿಕ್ಕಿದೆ, ನಾನು ಹೇಳ್ದಂಗೆ ಸೂಪರ್ವೈಸರ್ ಕೇಳ್ತಾರೆ, ಮತ್ತೊಬ್ಬರು ಕೇಳ್ತಾರೆ ಅಂತ ಹೇಳಿ ಅದನ್ನು ದಿಕ್ತಪ್ಸ ಅಂತ ಕೆಲಸಗಳು ಮಾಡಬಾರ್ದು. ರೈತರಿಗೆ ತಕ್ಷಣ ಕಟ್ಟಿದ ತಕ್ಷಣವೇ ಅದು ಬಿ ಜೆ ಪಿನೋ ಕಾಂಗ್ರೆಸ್ ಅದರೋ ಯಾರಿದಾರೋ ಅಧ್ಯಕ್ಷರು ಬೇಡ, ಆದರೆ ಅಲ್ಲಿ ಕೊಡೋ ಅಂಥ ಕೆಲಸ ಮಾಡಬೇಕು. ನಮ್ಮ ಮಂಜುನಾಥ್ ಗೌಡ್ರು ಈಗ ಜಿಲ್ಲಾ ಅಧ್ಯ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಿದ್ದಾರೆ. ಅವ್ರು ಯಾವತ್ತೂ, ನಾನು ಹತ್ತು ವರ್ಷದಿಂದ ಇದ್ದೀನಿ, ಅವರೇ ಇದ್ದರು, ಯಾವತ್ತೂ ಅವರು ಪಕ್ಷ ಪಾರ್ಟಿ ಮಾಡಿಲ್ಲ. ಅವರು ಯಾವುದೇ ಸೊಸೈಟಿ ಆಗಲಿ ಸಹ ನೀಟಾಗಿ ಯಾರು ಸೊಸೈಟಿ ನಡೀತಾರೆ ಅವರಿಗೆ ಜಾಸ್ತಿ ಒತ್ತು ಕೊಟ್ಟು ಅದನ್ನು ಮುನ್ನಡೆಸೋಂಥ ಕೆಲಸ ಮಾಡಿದ್ದಾರೆ. ಈಗಲೂ ಸಹ ಅವರು ಅಧ್ಯಕ್ಷರು ಇದ್ದಾರೆ. ಆದರೂ ಎಲ್ಲೋ ಒಂದು ಕಡೆ ಅಧ್ಯಕ್ಷರು ಸಹ ಯಾರು ಕಿವಿ ಕೊಡದೆ ಇಂಥ ಸೊಸೈಟಿಗಳನ್ನ ನಾವು ನಡೆಸೋದೇ ಕಷ್ಟ ಆಗಿದೆ. ಯಾಕೆಂದರೆ ಮುಚ್ಚೋದಂಥ ಸೊಸೈಟಿನ ನಾವು ಪುನಃ ಪ್ರಾರಂಭ ಮಾಡಿ ಇವತ್ತು ಈ ಹಂತಕ್ಕೆ ತಂದೆವು. ಹಾಗಾಗಿ ಇಂಥ ಸೊಸೈಟಿಗಳಿಗೆ ಎಲ್ಲೋ ಒಂದು ಕಡೆ ಬೇರೆ ಥರದಿಂದ ತೊಂದರೆ ಕೊಟ್ಟರೆ ಈ ಸೊಸೈಟಿಗಳು ಎಲ್ಲೋ ಒಂದು ಕಡೆ ಕೆಳ ಹಂತಕ್ಕೆ ಹೋಗುತ್ತೆ, ಮುಚ್ಚೋಗೋ ಹಂತಕ್ಕೆ ಹೋಗುತ್ತೆ. ಆಮೇಲೆ ರೈತರಿಗೆ ಸಿಗೋಂಥ ಸೌಲಭ್ಯಗಳು ಸಿಗಲ್ಲ ಅಂತ ನಾನು ಹೇಳ್ತಾ, ನಾನು ಇವತ್ತು ನಮಗೆ ಹತ್ತು ಜನರಿಗೆ ಅವಿರೋಧ ಆಗೋಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಷೇರುದಾರರಿಗೂ, ಇವತ್ತಿನ ಚುನಾವಣೆಯಲ್ಲಿ ಬಂದು ನಮ್ಮ ಬೆಂಬಲಿತ ಅಭ್ಯರ್ಥಿನ ಗೆಲ್ಸೋಕ್ಕೆ ಭಾಳ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಸೋಕ್ಕೆ ಸಹಕಾರ ಮಾಡಿದಂಥ ನಮ್ಮ ಎಲ್ಲ ಮತದಾರರಿಗೂ ಸಹ ನಾನು ಅಭಿನಂದಿಸ್ತೀನಿ.
ಸಿಗಲ್ಲ.
ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ರೈತರಿಗೆ ನಾವು ಇಲ್ಲಿ ತೊಂದರೆ ಆಗಬಾರ್ದು. ಸರ್ಕಾರದ ಸಹಕಾರ ಸಂಘದಿಂದ ಸಿಗೋಂಥ ಸೌಲಭ್ಯಗಳನ್ನು ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ತಲುಪಿಸಿ ಸಹಕಾರ ಸಂಘವನ್ನು ಅತಿ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಒಯ್ಯುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಆನಂದಪುರ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಸದಸ್ಯರಾಗಿ ಆಯ್ಕೆಯಾಗಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಗುಡುವಿ ಮಂಜಪ್ಪ.
ಈ ದಿನದ ಒಂದು ಚುನಾವಣೆಯಲ್ಲಿ ನನ್ನನ್ನು ಅಧಿಕ ಮತಗಳಿಂದ ಗೆಲ್ಲಿಸಿದ್ದಾರೆ ನಮ್ಮ ರತ್ನಾಕರ್ ಅವರಿಗೆಲ್ಲರಿಗೂ ಅಭಿನಂದನೆ.
ಅಭಿನಂದನೆಗಳು ಅವರಿಗೆ, ಅಭಿನಂದನೆಗಳು.
ಕೈ ಮುಗಿದು ಹೇಳ್ತೇನೆ, ನೀವೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನನಗೆ ಭಾಳ ಉಪಕಾರ ಆಯಿತು. ಮತ್ತು ಇನ್ನು ಏನೇ ಮುಂದೆ ಕೆಲಸಗಳಾಗದಿದ್ದು ರೈತರದ್ದು, ನಾನು ಹೆಚ್ಚಿನ ಒತ್ತು ಕೊಟ್ಟು ರೈತರ ಕೆಲಸಗಳನ್ನು ಮಾಡ್ತೀನಿ, ಅದೊಂದು ಸಹ ಗ್ಯಾರಂಟಿ.
ಹತ್ತು ಜನ ಹತ್ತು ಜನ
ನಾವು ಹತ್ತು ಜನ ಸದಸ್ಯರ ಹಿಂದೆ ಅವಿರೋಧ ಆಯ್ಕೆಯಾಗಿದ್ದರು. ಈಗಿನ ಇವತ್ತು ನನ್ನ ಒಂದು ಎಲೆಕ್ಷನ್ ಇಟ್ಟು ರತ್ನಾಕರ್ ಅವರು ಭಾಳ ಹೋರಾಟದಿಂದ ಮಾಡಿ ನನ್ನನ್ನು ಗೆಲ್ಲಿಸಿದ್ದಾರೆ.
ಮೂವತ್ತು.
ಆನಂದಪುರ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ರತ್ನಾಕರ್ ಹೊನಗೋಡ್ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಸದಸ್ಯರಾಗಿ ರತ್ನಾಕರ ಹೊನಗೋಡ್, ಗುರುವಿ ಮಂಜಪ್ಪ, ಮೂರ್ಕಟ್ಟೆ ಮಂಜಣ್ಣ, ಕೆರಿಯಮ್ಮ, ಯಶೋಧ, ಕೇಶವಮೂರ್ತಿ, ಜಗದೀಶ್ ಹೊಳಿಯಪ್ಪ, ಕೆಪಿ ತಿಮ್ಮೇಶ್, ಗಣಪತಿ ಕಾರೆ, ಭೈರಪ್ಪ ಆಯ್ಕೆಯಾಗಿರುತ್ತಾರೆ.